ಕಚ್ಬೇಡದು ಹೊಲಿಗೆ ಹಾಕಿದ್ದು. ನಮಸ್ತೆ. ನೋಡಿ, ಇವತ್ತೇ ಒಂದು ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ರೈತರು ಒಂದು hinuGarike ಮಾಡುವಂಥವ್ರು ಒಂದು ಎಷ್ಟು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಬೋದು. ಒಂದು 10 ಆಕಳು ಸಾಕಲಿಕ್ಕೆ ಎಷ್ಟು ಅಮೌಂಟ್ ಖರ್ಚು ಮಾಡಿ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಬೋದು, ಆಮೇಲೆ ಆ ಶೆಡ್ಡು ಎಷ್ಟು ದಿನ ಬಾಳಿಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಾಕ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ, ಇದೇ ಶೆಡ್ಡು ನೋಡಿ, ಇದನ್ನು ನೀಟಾಗಿ ನೋಡ್ಕೊಳ್ಳಿ. ಇದು 12 ಅಡಿ ಒಂದೊಂದು ಫಾಲನ್ನು ಹಾಕಿದ್ದೀವಿ. ಅಂದರೆ ಒಂದು ಕಂಬದಿಂದ ಒಂದು ಕಂಬಕ್ಕೆ ಟೋಟಲ್ 60 ಅಡಿ ಲೆಂತ್ ಇದೆ. ಇದು ಕಾಣಿಸುತ್ತೆ ಅನಿಸುತ್ತೆ ನಿಮಗೆ. 1 2 ನೀವು ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. 60 ಅಡಿ ಲೆಂತಿಂದು ಒಂದು ಶೆಡ್ ಇದು. ಈ ಶೆಡ್ಡು ಎಷ್ಟು ಟಾಪ್ ಆಗಿದೆ ಅಂದರೆ ನೀವು ಮೇಲ್ಗಡೆ ನೋಡಿ ಎಷ್ಟು ಸಿಂಪಲ್ಲಾಗಿ ಹಾಕಿದ್ದೀವಿ. ಇದರಲ್ಲಿ 1.5 ಇಂಚಿನ ಕಬ್ಬಣ ಸ್ಕ್ವೇರ್ ಪೈಪು, ಆಮೇಲೆ 1 ಇಂಚು, 1.25 ಇಂಚು, 3/4 ಇಂಚು, 3 ಐಟಮನ್ನು ಯೂಸ್ ಮಾಡಿದ್ದೀವಿ. ಅದರ ಪ್ರೈಸನ್ನು ಕೂಡ ನಾನೆಲ್ಲ ಡಿಸ್ಕ್ರಿಪ್ಷನಲ್ಲಿ ನೀಟಾಗಿ ಮೆನ್ಷನ್ ಮಾಡ್ತೀನಿ ನಿಮಗೆ. ವಿಡಿಯೋದಲ್ಲೂ ನಾನು ಹೇಳ್ತಾ ಹೋಗ್ತೀನಿ ಯಾವುದು ಎಷ್ಟು kg ಬರುತ್ತೆ, ಏನು ನಿಮಗೆ ಪ್ರಾಫಿಟ್ ಆಗುತ್ತೆ, ಎಷ್ಟು ಖರ್ಚು ಬರುತ್ತೆ ಇದನ್ನು ರೆಡಿ ಮಾಡೋದ್ರಿಂದ, ಏನು benefit ಇದೆ, ಎಷ್ಟು ಹಸುಗಳನ್ನು ಕಟ್ಬೋದು, ಯಾವ ಥರ ಮಾಡಿ ಕಟ್ಬೋದು ಅಂತ. ಇದು ಲೆಂತ್ ಬಂದುಬಿಟ್ಟು 60 ಅಡಿ, ಅಗಲ ಬಂದುಬಿಟ್ಟು ನೀವು ಅಬ್ಸರ್ವ್ ಮಾಡಿ ಈ ಥರ ಇದು ನೋಡಿ, ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಈ ಕಡೆಯಿಂದ ಆ ಕಡೆಗೆ 20 ಫೂಟ್ಸ್ ಅಗಲ ಇದೆ ಇದು. ಅಂದರೆ 21 ಅಡಿ. ಅಂದರೆ ಹೊರಗಡೆ ನಾನು ಔಟ್ಲೆಟ್ ಬಿಟ್ಟು ಇನ್ಸೈಡ್ ಹೇಳ್ತಾ ಇದ್ದೀನಿ. ಟೋಟಲ್ ಎಷ್ಟು ಬರುತ್ತೆ ಅಂದರೆ 24 ಅಡಿ ಬಂದುಬಿಡುತ್ತೆ ಅಗಲ. ಯಾಕಂದರೆ ನಾವು ಹೊರಗಡೆ ಈ ಥರ ಸೂರು ಅಂತ ಹೇಳ್ತಾರಲ್ವ, ಆ ಥರ ಹೊರಗೆ ಒಂದು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀವಿ. ಆ ಸೂರು ತಗೊಂಡಿರೋದ್ರಿಂದ ಅದು ಒಂದು 24 ಅಡಿ ಬರುತ್ತೆ ನೋಡಿ. ಔಟ್ಲುಕ್ಕು ತೋರಿಸ್ತೀನಿ ನಿಮಗೆ, ಹೊರಗಡೆನೂ ಯಾವ ಥರ ಕಾಣುತ್ತೆ ಅಂತ. ಹೊರಗಡೆಯಿಂದ ಈ ಥರ ಡೋರು, ಮೇಲ್ಗಡೆ ಯಾವ ಥರ ಫಿನಿಶಿಂಗ್ ಬಂದಿದೆ ಅಂದರೆ ಈ ಪಾಟ್ ಮೇಲ್ಗಡೆ ನೀರು ನಿಲ್ಲಬಾರ್ದು, ಯಾವುದೇ ಹುಲ್ಲು ಕಳೆ ಏನೂ ನಿಲ್ಲಬಾರ್ದು. ಅದು ನೀಟಾಗೆಲ್ಲ ಇಳ್ಕೊಂಡು ಹೋಯ್ತು ಅಂದರೆ ನಿಮಗೆ ಆ ಶೆಡ್ಡನ್ನು ನೀವು ಚೆನ್ನಾಗಿ ಮೇಂಟೈನ್ ಮಾಡ್ದಂಗೆ. ನೋಡಿ ಎಷ್ಟು ಟೈಟಾಗಿ ಎಳೆದಿದ್ದೀವಿ ಪಾಟನ್ನು ಅಂತ. ನಿಮ್ಗೆ ಅದನ್ನೇ ಮೇನು ನಾನು ಅಬ್ಸರ್ವ್ ಮಾಡಲಿ ಅಂತಲೇ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇವಾಗ ನೀವು ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ, ನೀವು ಮಾಡ್ಕೋಬೇಕು ಅಂದರೂ ನಾನು ಅಡ್ರೆಸ್ಸು ಇದನ್ನೆಲ್ಲ ಹಾಕಿರ್ತೀನಿ. ನೀವು ಬಂದರೆ ನಮ್ಮ ಶೆಡ್ಡನ್ನು ತೋರಿಸ್ತೀವಿ. ಯಾರೋ ಒಬ್ಬರು ತುಂಬ ಬಡವರಿದ್ದಾರೆ, ನಮಗೆ ಅಂದರೆ ಸೀಟ್ ಹಾಕ್ಲಿಕ್ಕಾಗಲ್ಲ, ಆಮೇಲೆ ಹಂಚು ಹಾಕ್ಲಿಕ್ಕಾಗಲ್ಲ, ಕೆಲವ್ರು ಬಿಲ್ಡಿಂಗ್ ಮಾಡ್ತಾರೆ, ಬಿಲ್ಡಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಶೆಡ್ ಮಾಡ್ಕೊಳ್ಳಿ. ನೀವು ಮೇಕೆ ಸಾಕಾಣಿಕೆ ಮಾಡ್ಬೋದು, ಕುರಿ ಸಾಕಾಣಿಕೆ ಮಾಡ್ಬೋದು, ಆಮೇಲೆ ಹಸುಗಳನ್ನು ಸಾಕಾಣಿಕೆ ಮಾಡ್ಬೋದು, ಆಮೇಲೆ ಏನಂದರೆ ಕೋಳಿನೂ ಸಾಕ್ಬೋದು ಇದರಲ್ಲಿ, ಎಲ್ಲ ಸಾಕ್ಬೋದು. ನೋಡಿ ಎಷ್ಟು ಉದ್ದ ಇದೆ ಅಂತ ನೋಡಿ ಈ ಥರ. ಇದು ಹೈಟ್ ಬಂದುಬಿಟ್ಟು ಆ ಕಡೆ ಸೈಡ್ ಏನು ಫಾಟ್ ಇದೆಯಲ್ಲ ಅದು ನಾವು 5 ಅಡಿ ಹಾಕಿದ್ದೀವಿ, 5 ಅಡಿ. ಯಾಕಂದರೆ ಗಾಳಿ ಒಳಗಡೆ ಬರಬಾರ್ದು ಅಂತ. ನೀವು ಅಕಸ್ಮಾತಾಗಿ ಇದರೊಳಗಡೆ ಸೊಳ್ಳೆ ಬರಬಾರ್ದು ಅಂದರೆ ಇದಕ್ಕೂ ಅಟ್ಯಾಚ್ ಮಾಡಿ ಇಲ್ಲೆಲ್ಲ ಸೊಳ್ಳೆ ಪರ್ದೆ ಕಟ್ಕೋಬೋದು. ನಾವು ಇದನ್ನು ಯಾಕೆ ಈ ಥರ ಬಿಟ್ಟಿದ್ದೀವಿ ಅಂದರೆ ನೋಡಿ, ಈಗಾಗಲೇ ನಾವು ಮಾಡಿದ್ದು 3 ವರ್ಷ. ನಾನು ಇವತ್ತೇ ವಿಡಿಯೋ ಮಾಡ್ತಾಯಿದ್ದೀನಿ, ಇದೇನು ನಿನ್ನೆ ಇವತ್ತೇ ಮಾಡಿರೋದಲ್ಲ, 3 ವರ್ಷದ ಹಳೆಯ ಶೆಡ್ ಇದು. ನೋಡಿ ಎಷ್ಟು ನೀಟಾಗಿ ಯಾವ ಥರ ಬಿಟ್ಟಿದ್ದೀವಿ ಅಂತ. ನೀವು ಪ್ರತಿಯೊಂದನ್ನು ನೀವು ಅಬ್ಸರ್ವೇಷನ್ ಮಾಡಿ ಫಸ್ಟು, ನಿಮಗೊಂದು ಐಡಿಯಾ ಬಂದುಬಿಡುತ್ತೆ. ಅದು ಒಂದೊಂದು ಬ್ಲಾಕು 5-5 ಅಡಿ ಈ ಥರ ಅಗಲ ಇದೆ ನೋಡಿ ಹೆಂಗಿದೆ ಅಂತ. ಈ ಥರ ಮಾಡಿದ್ದೀವಿ. ಮೇಲ್ಗಡೆ ಭಾಗನೂ ನೋಡಿ, ನಾನು ಇದ್ರದ್ದು ಹೇಳ್ತೀನಿ ಏನು ಖರ್ಚು ಬರುತ್ತೆ, ಏನು ನಿಮಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಡೋರು ನೋಡಿ ಅದರಲ್ಲೇ ಮಾಡಿದ್ದೀವಿ, ಒಂದು ಇಂಚಸ್ ಹಾಕ್ಬಿಟ್ಟು ಡೋರನ್ನು ಅದನ್ನೇ ಮಾಡಿದ್ದೀವಿ. ಇದನ್ನು ಮಾಡಲಿಕ್ಕೆ 60 ಅಡಿ ಉದ್ದ ಒಂದು ಶೆಡ್ಡನ್ನು ರೆಡಿ ಮಾಡಲಿಕ್ಕೆ ಒಂದು 80,000 ರೂಪಾಯಿ ಖರ್ಚಾಗಿರ್ಬೋದು ಅಷ್ಟೇ. ನೀವು ಏನೋ 60 ಅಡಿ ಮಾಡಿದ್ದಾರೆ ಅಂದರೆ ಇದರಲ್ಲಿ ಎಷ್ಟು ಆಕಳನ್ನು ನಿಲ್ಲಿಸ್ಬೋದು ಅಂದರೆ ಒಂದು 30 ಆಕಳನ್ನು, 30ರಿಂದ 35 ಆಕಳನ್ನು ಆರಾಮಾಗಿ ಕಟ್ಬೋದು ಆರಾಮಾಗಿ. ಯಾಕಂದರೆ 2 ಸೈಡ್, ಆ ಕಡೆ ಒಂದು 10, ಈ ಕಡೆ ಒಂದು, ಅಲ್ಲ ಆ ಕಡೆ ಒಂದು 15, ಈ ಕಡೆ ಒಂದು 15, ಒಂದು ಆಕಳು 5 ಫೂಟಿಗೆ ಒಂದೊಂದು ಆಕಳು ನಿಂತರು ಆರಾಮಾಗಿ ಒಂದು 30ರಿಂದ 35 ಆಕಳನ್ನು ನಾವು ಆರಾಮಾಗಿ ಇದರೊಳಗಡೆ ಕಟ್ಕೋಬೋದು. ನೋಡಿ ಎಷ್ಟು ಫೇಸ್ ಇದೆ, ಎಷ್ಟು ಒಂಥರ ನಾವು ಅಂತೀವಲ್ವ, ನಮ್ಮದು ಅಷ್ಟು ಸೆಡ್ ಹಿಂಗೆ ಇರೋದು. ನಮ್ಮದೆಲ್ಲ ಗೀರ್ ಫಾರ್ಮ್ ಇದೆಯಲ್ಲ ನಮ್ಮ ಸರ್ದು, ಅಷ್ಟು ನಾವು ಇದೇ ಥರ ಮಾಡಿಸಿರೋದು. ಅಂದರೆ ಮೊದಲೆಲ್ಲ ಯಾವ ಥರ ಮಾಡ್ತಿದ್ವಿ ಅಂದರೆ ಇದು ಒಂದು ಸ್ವಲ್ಪ ನಾವು ಮಾಡಿದ್ರಲ್ಲೇ ಒಂದು ಸ್ವಲ್ಪ ಹೈಟೆಕ್ ಸ್ಟೈಲು. ಬೇರೆ ಶೆಡ್ಡನ್ನು ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಇದು ಸ್ಕ್ವೇರ್ ಮಾಡಿದ್ದೀವಿ, ಬಾಕಿದೆಲ್ಲ ಇದು ವಿ ಶೇಪ್ ಇದೆ. ಇದು ನೋಡಿ, ಇದು ವಿ ಶೇಪ್ ಇದೆ. ಬಾಕಿದೆಲ್ಲ ನಾವು ಯಾವ ಥರ ಮಾಡಿದ್ದೀವಿ ಅಂದರೆ ರೌಂಡ್ ಯು ಶೇಪ್ ಮಾಡಿದ್ದೀವಿ. ಇದು ವಿ ಶೇಪು, you ಶೇಪಲ್ಲೂ ಮಾಡಿದ್ದೀವಿ. ಮೊದಲೆಲ್ಲ ಯು ಶೇಪಲ್ಲಿ ಮಾಡ್ತಾಯಿದ್ವಿ, ಬಟ್ ಇದು ಏನಾಗಿದೆ ಅಂದರೆ ನೋಡಲಿಕ್ಕೆ ಯು ಶೇಪಲ್ಲಿ ಮಾಡಿದ್ರೆ ನೀವು ಒಂದು ಸೈಡ್ ಮಾತ್ರ ಹಸುಗಳನ್ನು ಕಟ್ಬೋದು, ಒಂದು 14 ಅಡಿ ಅಗಲ ಮಾಡ್ಬೋದು. ಈ ವಿ ಶೇಪ್ ಮಾಡಿದ್ರೆ ನೀವು 25 ಅಡಿನೋ 30 ಅಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಗಲ ತಗೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಫ್ಯಾನ್ ಹಾಕಿದ್ದೀವಿ, ಲೈಟಿಂಗ್ಸ್ ಹಾಕಿದ್ದೀವಿ ಎಲ್ಲ ಕಡೆ. ಇದ್ರೊಳಗಡೆ ನಾವು ಇದನ್ನು ಪ್ರಾಡಕ್ಟ್ ಮಾಡಲಿಕ್ಕೆ ಈ ಥರ ನಮ್ಮ ಕೆಲವು ಕೌ ಪ್ರಾಡಕ್ಟ್ಗಳನ್ನೆಲ್ಲ ಮಾಡ್ತೀವಿ, ಅದನ್ನು ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತೀವಿ. ಆಮೇಲೆ ಫಂಕ್ಷನ್ ಏನಾದರೂ ಆದರೆ ನಮ್ಮ ಫಾರ್ಮಲ್ಲಿ ಟ್ರೈನಿಂಗ್ ಏನಾದರೂ ಆದರೆ ಇದರೊಳಗಡೆನೇ ಯೂಸ್ ಮಾಡ್ತಾಯಿದ್ದೀವಿ. ಇದು ಒಂಥರ ಮಾದರಿ, ಈ ಥರ ಮಾಡ್ಬೋದು ಅಂತಲೇ ಇದನ್ನು ರೆಡಿ ಮಾಡಿಟ್ಟಿರೋದು.
ನೋಡಿ, ಎಲ್ಲ ಕ್ಲೀನಾಗಿ ನೀವು ಅಬ್ಸರ್ವೇಷನ್ ಮಾಡಲಿ ಅಂತ. ನಿಮ್ಗೆ ಬೇಕಂದರೆ ನಾನು ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಮಾಹಿತಿ ಏನಾದರೂ ನಿಮಗೆ ಬೇಕಂದರೂ ನನ್ನ ಫೋನ್ ನಂಬರನ್ನು ಹಾಕಿರ್ತೀನಿ. ಯಾವುದೇ ಮಾಹಿತಿ ಬೇಕಂದರೆ ಎಲ್ಲ ಏರಿಯಾದಲ್ಲೂ ಮಾಡ್ಬೋದು. ಕೆಲವು ಸಣ್ಣ ಸಣ್ಣ ಐಡಿಯಾಗಳಿರುತ್ತೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವೊಂದು ಇದ್ರ ಶೆಡ್ ಮಾಡಿದ್ರೂ ಇಷ್ಟು ಚೆನ್ನಾಗಿರಲ್ಲ. ಆಮೇಲೆ 2 ವರ್ಷ ಆಗಿದೆ, ಆದರೂ ಹೆಂಗಿದೆ ನೋಡಿ ಅದು, ಎಷ್ಟು ಇವಾಗ ಮಾಡಿದ್ದೇವೇನೋ ಅನ್ಬೇಕು, ಅಷ್ಟು ಚೆನ್ನಾಗಿದೆ, ಅಷ್ಟು ನೀಟಾಗಿರುತ್ತೆ. ಆ ಮೇಲ್ಗಡೆ ಪಾಟ್ ಎಳೆಯೋ ಸಿಸ್ಟಮ್ಮು ಅದೆಲ್ಲ ಒಂದು ಇದಿರುತ್ತೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ. ಈ ಥರ ಶೆಡ್ಡನ್ನು ಈ ಥರ ಮಾಡಿಕೊಂಡ್ರೆ ನೀವು ಈಗ ಆಕಳಿಗೆ ಕೆಲವ್ರು ಏನು ಮಾಡಿಬಿಡ್ತಾರೆ, 4 ಲಕ್ಷ 5 ಲಕ್ಷ 3 ಲಕ್ಷ ಶೆಡ್ಡಿಗೆ ಖರ್ಚು ಮಾಡ್ತಾರೆ. ಆಕಳುಗಳನ್ನು ತರಲಿಕ್ಕೆ ಹೋಗಲ್ಲ. ಶೆಡ್ ಕಟ್ಟಿ ಸುಸ್ತಾಗ್ಬಿಟ್ಟಿದ್ದೀವಿ ಸರ್, ಸದ್ಯ ಆಕಳು ತರಲಿಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವು ಹೇಳೋದೇನೆಂದರೆ ನೀವು ಆಕಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ, ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಈ ಥರ ಒಂದು ಸಿಂಪಲ್ ಶೆಡ್ ಮಾಡ್ಕೊಳ್ಳಿ. ಆಗಲ್ಲ, ನಾನು 8 ವರ್ಷ ಅಂದೆ, ನಿಮಗಿದೆಯಾ 5 ವರ್ಷ ಬರಲಿ. ಇದೊಂದು ಶೆಡ್ ಮಾಡಿಕೊಂಡ್ರೆ 5 ವರ್ಷದೊಳಗಡೆ ನೀವು ಬಿಲ್ಡಿಂಗ್ ಕಟ್ಟಂಥ ಶೆಡ್ಡನ್ನು ನೀವು ರೆಡಿ ಮಾಡ್ಕೋಬೋದು. ಅಷ್ಟು ದುಡ್ಡನ್ನು ನೀವು ದುಡಿಬೋದು ಇದರಲ್ಲಿ ಈಸಿಯಾಗಿ. ಆಮೇಲೆ ಹಸುಗಳು ತುಂಬ ಹ್ಯಾಪಿಯಾಗಿರುತ್ತೆ. ಯಾಕೆ ಅಂದರೆ ಇದರಲ್ಲಿ ಗಾಳಿ ಬರುತ್ತೆ, ಗಾಳಿ ಹೋಗುತ್ತೆ. ನೋಡಿ ಗಾಳಿ ಓಡಾಡಲಿಕ್ಕೆ ಎಷ್ಟು ಜಾಗ ಬಿಟ್ಟಿದ್ದೀವಿ ಅಂತ. ಅದು 2.5 ಅಡಿ ಅಗಲ ಇದೆ. ಮೇಲ್ಗಡೆ ನಿಮ್ಗೇನು ಕಾಣಿಸ್ತಾ ಇದೆಯಲ್ಲ ಅದೇನು ಚಿಕ್ಕದಿಲ್ಲ, ಒಂದು 2.5 ಅಡಿ ಅಗಲ ಇದೆ. ಇದು 5 ಇದೆ, 7.5 ಅಡಿ, ಕೆಳಗೊಂದು ಅರ್ಧ ಅಡಿ ಇಟ್ಟಿದ್ದೀವಿ, 8 ಅಡಿ ಹೈಟ್ ಬಿಟ್ಟಿದ್ದೀವಿ ನಾವು. ಆರಾಮಾಗಿ ಗಾಳಿ ಆಡುತ್ತೆ ನೋಡಿ ಆ ಕಡೆ ಈ ಕಡೆ. ನಿಮ್ಗೆ ಬೇಕು ಅಂದರೆ ಶೇಡ್ ನೆಟ್ಟು ಮೆಸ್ಸು ಏನು ಬೇಕಾದ್ರೂ ಕಟ್ಕೋಬೋದು ಅಲ್ಲಿ, ಫ್ರೀಯಾಗಿ ಗಾಳಿ ಆಡುತ್ತೆ. ಇಲ್ಲೆಲ್ಲ ತಂತಿ ಹೊಡೆದಿದ್ದೀವಿ, ಎಲ್ಲ 12 mm ತಂತಿ.
ರೆಸಾರ್ಟ್ ಪಕ್ಕದಲ್ಲಿ ನನ್ನ ರಿಲೇಟಿವ್ ಮನೆ ಇದೆ, ಅವರಿಗೆ ಡ್ರಾಪ್ ಕೊಡಕ್ಕೆ ಹೋಗ್ತೀನಿ.
ನೋಡಿದ್ರ ಎಷ್ಟು ನಿಮಗೆಲ್ಲೂ ನೋಡ್ಲಿಕ್ಕೆ ಸಿಗಲ್ಲ, ಯಾರು ಈ ಥರ ಮಾಡಲ್ಲ. ಜನರಿಗೇನಪ್ಪ ಅಂದರೆ ಖರ್ಚು ಮಾಡಬೇಕು ಅನ್ನೋದಷ್ಟೇ ತಲೆಯಲ್ಲಿರ್ತಾರೆ ಬಿಟ್ಟರೆ ಇನ್ಕಮ್ ಏನೋ ಒಂದು ಮಾಡ್ಕೋಬೇಕು, ಯಾವ ಥರ ಮಾಡಬೇಕು ಅಂತ ಅನ್ನೋದು ಆಲೋಚನೆ ಮಾಡಲ್ಲ. ನಾನು ಹೇಳ್ತೇನೆ, ಇವಾಗ ಇದರಲ್ಲಿ 6 ಕಂಬಗಳಿದೆ. ಒಂದೊಂದು ಕಂಬ 10 10 ಅಂದರೆ ಒಂದು ಪೈಪಲ್ಲಿ 2 ಕಂಬ ಆಗಿದೆ. ಒಂದು ಪೈಪು ಅಂದರೆ 1.5 ಇಂಚಿನ ಪೈಪನ್ನು ಹಾಕಿದ್ದೀವಿ ನಾವು. ಆ ಕಡೆ ಈ ಕಡೆ ಏನು ಹಾಕಿದ್ದೀವಲ್ಲ ಅದೆಲ್ಲ 1.5 ಇಂಚಿನ ಪೈಪ್ ಇದೆ. 1.5 ಇಂಚಿನ ಪೈಪನ್ನು ನಾವು ಹಾಕಿದ್ರಾಗ 10 ಅಡಿ ಆಳ ಹೋಗಿದು ಅದನ್ನೇನು ಮಾಡಿದ್ದೀವಿ ಅಂದರೆ 8 ಅಡಿ ಮೇಲ್ಗಡೆ ಬಿಟ್ಟಿದ್ದೀವಿ. 1.5 ಇಂಚು ಎಷ್ಟು kg ಬರುತ್ತೆ ಅಂದರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು 15 kg ಬರ್ಬೋದು, 15ರಿಂದ 16 kg ಬರುತ್ತೆ. ಇವತ್ತು 62 ರೂಪಾಯಿ ಪ್ರೈಸ್ ಇದೆ. ಅದನ್ನು ನೀವು ಲೆಕ್ಕ ಹಾಕ್ಕೊಳ್ಳಿ ಎಷ್ಟಿದೆ ಅಂತೇಳಿ. 7 ಕಂಬ ಹಾಕಿದ್ದೀವಿ. 7 ಅಂದರೆ 7 ಲೆಂತ್ ಪೈಪ್ ಹಾಕಿದ್ದೀವಿ ಟೋಟಲಾಗಿ.
ಸಾರಿ 6 ಲೆಂತ್ ಹಾಕಿದ್ದೀವಿ, ನಾನೇ ಮಿಸ್ಟೇಕ್ ಮಾಡಿ ಹೇಳಿದೆ. 6 ಲೆಂತ್ ಪೈಪ್ ಹಾಕಿದ್ದೀವಿ. ಆಮೇಲೆ ಮಧ್ಯದಲ್ಲಿ 3 ಕಂಬ ಹಾಕಿದ್ದೀವಿ ಸಪೋರ್ಟಿಗೆ ಅಂತ, ಬರೀ 3 ಇದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಇದೆಯಲ್ವ, ಮೇಲ್ಗಡೆ ಎಲ್ಲ 1 ಇಂಚು, ಅಷ್ಟು 1 ಇಂಚು ಹಾಕಿದ್ದೀವಿ. ಅಡ್ಡ ಕೊಟ್ಟಿರೋದೆಲ್ಲ 3/4 ಇಂಚು, 3/4 ಇಂಚು ಒಂದು 8 kg ಬರುತ್ತೆ, 1 ಇಂಚು ಒಂದು 12 kg ಬರುತ್ತೆ. ಎಷ್ಟು ಒಂದೊಂದು ಪೈಪು ನಾನು ಹೇಳ್ತಾ ಇರೋದು, ನೀವು ಅದರಲ್ಲಿ ಎಷ್ಟು ಪೈಪ್ ಇದೆ ಅಂತ ಲೆಕ್ಕ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂದು 20 ಪೈಪ್ ಹಾಕಿದ್ದೀವಿ ಅಲ್ಲಿಂದ ಇಲ್ಲಿಗೆ, ಆ ಕಡೆ ಒಂದು 10, ಈ ಕಡೆ ಒಂದು 10, ಒಂದು 20 ಪೈಪು ಅಂದರೆ 20 ಲೆಂತು, ಅಡ್ಡ ಒಂದು 10 ಲೆಂತು ಅಂತ ಇಟ್ಕೊಳ್ಳಿ. ದೂರ ದೂರ ಹಾಕಿದ್ದೀವಿ. 10, ಸಾರಿ 10 ಆಗಲ್ಲ, ಅದು ಒಂದು 20 ಲೆಂತು, ಅಲ್ಲಿಗೆ 40. ಇದು ಒಂದು 6 ಲೆಂತು, 46 ಲೆಂತಲ್ಲಿ ಮುಗಿದೋಗ್ಬಿಟ್ಟಿದೆ. 46 ಲೆಂತು ಅಂದರೆ 10 10 ಲೆಂತಿಗೆ ಲೆಕ್ಕ ಹಾಕಿದ್ರೆ 12 kg average ಹಿಡಿದು ಬಿಡೋಣ ಎಲ್ಲ ಸೇರಿ. 12 kg average ಹಿಡಿದ್ರೆ ಒಂದು ಪೈಪಿಗೆ ಎಷ್ಟಾಗುತ್ತೆ ಅಂದರೆ, ನಾನು ಒಂದು ಅಂದಾಜು ನಿಮಗೆ ಕೌಂಟ್ ಮಾಡಿ ಹೇಳ್ಬೇಡ ಅಂತ, ನೀವು ನಾಳೆ ಯಾರೇ ಮಾಡೋದಾದರೂ ಒಂದು ಕ್ಲಿಯರಿಟಿ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ.
ಕ್ಲೀನರ್. ಇದರ ಅಲ್ಟ್ರಾ ಪ್ರೋ ಟೆಕ್ನಾಲಜಿ ಹಠಮಾರಿ ಕಲೆಗಳನ್ನು ತೆಗೆಯುತ್ತೆ 100% ಮತ್ತು ಸುಗಂಧ
ಎಷ್ಟಾಗುತ್ತೆ ಅಂದರೆ ಅದು ಒಂದು 6 ಲೆಂತು ಪ್ಲಸ್ಸು ಒಂದು 20 ಲೆಂತು ಪ್ಲಸ್ಸು ಒಂದು 20 ಲೆಂತು, 46 ಲೆಂತು ಮ್ಯಾಕ್ಸಿಮಮ್ ಇದು ನಾನು ಹಾಕ್ತಾ ಇರೋದು.
ಎಷ್ಟು ಅಂದ್ರೆ
Into 62 rupees, sorry 42 into into 12 into 62. ನೋಡಿ 34,000 ರೂಪಾಯಿ ಕಬ್ಬಣ ಬಿದ್ದಿದೆ. ನೀವು ನಕ್ ಬಿಡ್ತೀರ, ಏನು ಸಾರ್ ಇದು ಇಷ್ಟು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಆಗುತ್ತಾ ಅಂತ. 34,000 ರೂಪಾಯಿದು ಒಂದು 35,000 ರೂಪಾಯಿ ಕಬ್ಬಣ ಬಿದ್ದಿದೆ. ಇನ್ನೂ ತುಂಬ ಕಮ್ಮಿಯಲ್ಲಿ ಆಗುತ್ತೆ, ನಿಮಗೆ 30,000 ರೂಪಾಯಿ ಒಳಗೆ ಮುಗ್ದೋಗ್ಬಿಡುತ್ತೆ. ಆಮೇಲೆ ನಿಮ್ಗೇನು ಬೇಕು, ಮೇಲ್ಗಡೆ ಹಾಕೋ ಪಾಟ್ ಬೇಕು, ಅದು ಒಂದು 20,000 ಅಂತ ಅಂದ್ಕೊಬಿಡಿ. ಅದೊಂದು 20, ನಾನು ಎಲ್ಲ ಹೆಚ್ಚೆಚ್ಚು ಹೇಳ್ತಾ ಇದ್ದೀನಿ. ಆಗೋಯ್ತಲ್ವ ಎಲ್ಲ 20,000 ರೂಪಾಯಿದು ಪಾಟು 40,000 ರೂಪಾಯಿ ಅಂದರೆ ಇನ್ನಿದೆ ಲೇಬರ್ಸ್ ಪೇ ಚಾರ್ಜ್ ಒಂದು 10,000. ಹಾಂ ಆಯಿತು, ಎಷ್ಟಾಯಿತು? 60,000 ರೂಪಾಯಿ ಒಳಗಡೆ ನಿಮಗೆ 60,000ರಿಂದ 80,000 ರೂಪಾಯಿ ಒಳಗಡೆ ಮ್ಯಾಕ್ಸಿಮಮ್ ಅಂದರೆ 80,000 ರೂಪಾಯಿ ಒಳಗಡೆ 60 ಫುಟ್ ಅಂದರೆ 40 ಹಸು ನಿಲ್ಲುವಂಥ ಒಂದು ಶೆಡ್ಡು ನಿಮಗೆ ರೆಡಿ ಆಗಿಬಿಡುತ್ತೆ. ನೋಡಿ, ಇಷ್ಟು ಒಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನೀವೊಂದು ಶೆಡ್ಡನ್ನು ರೆಡಿ ಮಾಡ್ಬೋದು ಅಂತ ಯಾರು ಅಂದ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ಶೆಡ್ಡನ್ನು ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಹಸು ಮಾಡೋರು, hinuGarike ಮಾಡೋರು, ಹಸು ಸಾಕಾಣಿಕೆ ಮಾಡಲಿಕ್ಕೆ ಯಾರೇ ಇಂಟ್ರೆಸ್ಟ್ ಇದ್ದರು ನಮ್ಮಲ್ಲಿ ಬನ್ನಿರಿ, ನಾವು ಟ್ರೈನಿಂಗ್ ಕೊಡ್ತೀವಿ, ಫ್ರೀ ಆಫ್ ಕಾಸ್ಟ್, ಯಾವುದೇ ಚಾರ್ಜಸ್ ಇಲ್ಲ. ಇಂಥದ್ದನ್ನೆಲ್ಲ ನೀವು ಮಾಡಿರೋದ್ರಿಂದ ನಿಮಗೂ ಭಾಳ ತುಂಬ ಅನುಕೂಲ ಆಗುತ್ತೆ. ಖರ್ಚು ಕಮ್ಮಿ ಆದರೆ benefit ಹೆಚ್ಚಿಗೆ ತೊಗೋಬೋದು. ಮೇಕೆ, ಕುರಿ, ಕೋಳಿ, ಹಸು ಯಾವುದನ್ನು ಬೇಕಾದರೂ ಇದರಲ್ಲಿ ನೀವು ಸಾಕ್ಬೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ತೆ. ಮತ್ತು ಈ ಥರ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.